ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬಿಗ್ ಬಾಸ್ Scripted ಅಲ್ಲ ಅಂತ ಎಷ್ಟೇ ಬಡ್ಕೊಂಡ್ರೂ ಅಲ್ಲಿ ಬಹುತೇಕ ನಡೆಯೋದು ಅದೇ ನಾಟಕ. ಡೈಲಾಗ್ Script ಒಂದು ಕೊಡೋದಿಲ್ಲ ಅನ್ನೋದು ಬಿಟ್ರೆ ಅಲ್ಲಿ Situation ಕೊಟ್ಟು ಯಾರನ್ನ ಹೇಗ್ ಬೇಕಾದ್ರೂ ಆಟ ಆಡಿಸ್ತಾರೆ. ಇದೀಗ ಈ ವೀಕೆಂಡ್ ನಲ್ಲಿ ಚಂದ್ರಪ್ರಭಾ ಎಲಿಮಿನೇಷನ್ ಕೂಡ ಅಂತಹ ಒಂದು ನಾಟಕಕ್ಕೆ ಸಾಕ್ಷಿಯಾಯಿತು. ಅಸಲಿಗೆ ಚಂದ್ರಪ್ರಭಾ ಹೊರಗೆ ತಾವಾಗೆ ಬಂದಿದ್ದ ಅಥವಾ ಎಲಿಮಿನೇಟ್ ಆಗಿದ್ದ ಅಥವಾ ಕಾಕ್ರೋಚ್ ಸುಧಿ ಹತ್ರ ಇರೋ ಸ್ಪೆಷಲ್ ಪವರ್ ಕಿತ್ಕೊಂಡಿದ್ದ? ಇದ್ರ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ. ಕಾಮಿಡಿ ಶೋಗಳಲ್ಲಿ ಮನುಷ್ಯರು ನೋಡೋದಕ್ಕಾಗದಿರುವಷ್ಟು ಅಸಹ್ಯದ ಡಬಲ್ ಮೀನಿಂಗ್ ಡೈಲಾಗ್ ಹೊಡಿತಾ ಇದ್ದ ಚಂದ್ರಪ್ರಭಾ. ಇದೇ ಕಾರಣದಿಂದ ಮಜಾ ಟಾಕೀಸ್ ಅನ್ನೋ ಶೋಗೆ ಒಂದೇ ತಿಂಗಳಲ್ಲಿ ಬೀಗ ಹಾಕಿಸುವಲ್ಲಿ ಯಶಸ್ವಿಯಾಗಿದ್ರು. ಜಗತ್ತಿನ ಅತಿ ಕೆಟ್ಟ ಡಬಲ್ ಮೀನಿಂಗ್ ಹೇಳದೇ ಇದ್ರೆ ಚಂದ್ರಪ್ರಭಾ ಅನ್ನೋ ಕಾಮಿಡಿಯನ್ಗೆ ಬೇರೆ ಅಸ್ತಿತ್ವವೇ ಇಲ್ಲ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ಸಾಬೀತಾಗಿ ಹೋಯಿತು. ಅಲ್ಲಿ ತೀರಾ ಕೆಟ್ಟದಾಗಿ ಡಬಲ್ ಮೀನಿಂಗ್ ಡೈಲಾಗ್ ಹೇಳೋ ಅವಕಾಶಗಳು ಸಿಗದ ಕಾರಣ ಚಂದ್ರಪ್ರಭಾ ಬಿಗ್ ಬಾಸ್ ಮನೆಯ ದಂಡಪಿಂಡಗಳ ತಂಡದ ಮೆಂಬರ್ ಆಗಿ ಹೇಗೋ ದಿನ ಕಳೀತಾ ಇದ್ರು. 2-3 ವಾರಗಳಿಂದ ಯಾವಾಗ ಬೇಕಾದ್ರೂ ಎಲಿಮಿನೇಟ್ ಆಗ್ಬೇಕಾಗಿದ್ದ ಚಂದ್ರಪ್ರಭಾಗೆ ಈ ವಾರ ತನಗೆ ಗೇಟ್ ಪಾಸ್ ಕೊಟ್ಟೇ ಕೊಡ್ತಾರೆ ಅನ್ನೋದು ಗ್ಯಾರಂಟಿ ಗೊತ್ತಾಗಿತ್ತು. ಅಷ್ಟರಲ್ಲಿ ಒಂದಷ್ಟು ಅವಮಾನಕರ ಘಟನೆಗಳು ಕೂಡ ನಡೆದ್ವು. ಕಾವ್ಯಾಗೆ ತನ್ನ ತಂಗಿ ಅಂತ ಹೇಳ್ಕೊಂಡು ಚಂದ್ರಪ್ರಭಾ ಮಾಡಿದ ಅವಮಾನವನ್ನ ಸುದೀಪ್ ವೀಕೆಂಡ್ಗೆ ಬಂದು ಬೆಂಡೆತ್ತಿದಾಗ ಚಂದ್ರಪ್ರಭಾ ಥಂಡ ಹೊಡೆದು ಹೋಗಿದ್ರು. ಅದರಲ್ಲೂ ರಿಷಾ ಗೌಡ ಜೊತೆ ಚೆಲ್ಲಾಟ ಆಡಿದ ವಿಡಿಯೋ ತೋರಿಸಿ ಮುಖಕ್ಕೆ ಮಂಗಳಾರತಿ ಮಾಡಿದಾಗ ಚಂದ್ರಪ್ರಭಾಗೆ ಮತ್ತೆ ಆ ಮನೆಯಲ್ಲಿ ಇರೋದಕ್ಕೆ ಮುಖವೂ ಇರ್ಲಿಲ್ಲ. ಸುದೀಪ್ ತನಗೆ ಈ ರೀತಿ ಅವಮಾನ ಆಗೋ ಹಾಗೆ ವಿಡಿಯೋ ತೋರಿಸಬಹುದು ಅಂತ ಚಂದ್ರಪ್ರಭಾ ಯೋಚಿಸಿರ್ಲಿಲ್ಲ. ಹಾಗಾಗಿ ಎಲಿಮಿನೇಷನ್ ಪ್ರಕ್ರಿಯೆ ಮುಗಿಯೋ ಮೊದಲೇ ಹೊರಗೆ ಹೋಗಿದ್ರು ಚಂದ್ರಪ್ರಭಾ. ಗಿಲ್ಲಿ ಮೇಲೆ ಕೋಪದಿಂದ ಕೈ ಮಾಡಿದ ರಿಷಾಳನ್ನ ಮನೆಯೊಳಗೆ ಉಳಿಸಿಕೊಳ್ಳೋದಕ್ಕಾಗಿ ಮತ್ತೊಂದು ವೋಟಿಂಗ್ ನಾಟಕವೂ ನಡೀತು. ಆ ಸಮಯದಲ್ಲಂತೂ ಚಂದ್ರಪ್ರಭಾಗೆ ಮತ್ತೆ ನಾನೇ ಬಲಿಪಶು ಆಗೋದು ಅನ್ನೋದು ಖಾತ್ರಿಯಾಗಿತ್ತು. ಅದರಲ್ಲೂ ಮೊದಲಿನ ಚಟುವಟಿಕೆಯೊಂದರಲ್ಲಿ ಚಂದ್ರಪ್ರಭಾಗೆ ಊಸರವಳ್ಳಿ ಅಂತ ಬೋರ್ಡ್ ಹಾಕಿದ್ದು ಇನ್ನಷ್ಟು ಮನಸ್ಸನ್ನ ಘಾಸಿಗೊಳಿಸಿತು. ಮೇಲಿಂದ ಮೇಲೆ ಅವಮಾನ ಆದಾಗ ಅದಕ್ಕೆ ತಾನು ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದು ಗೊತ್ತಾಗದೆ ಹೋದಾಗ ಚಂದ್ರಪ್ರಭಾಗೆ ಅಲ್ಲಿರೋದು ಕಷ್ಟವಾಗಿತ್ತು. ಇನ್ನು ಎಲಿಮಿನೇಟ್ ಆಗಿ ಗೆಟ್ ಔಟ್ ಅನ್ನಿಸಿಕೊಳ್ಳುವುದಕ್ಕಿಂತ ನಾನೇ ಹೋಗ್ತೀನಿ ಅಂತ ಹೇಳಿ ಮರ್ಯಾದೆ ಉಳಿಸಿಕೊಳ್ಳೋದು ಕೊನೆ ಅವಕಾಶ ಆಗಿತ್ತು. ಈ ಸಮಯದಲ್ಲಿ ಬಿಗ್ ಬಾಸ್ ಮಾಡಿದ ಮತ್ತೊಂದು ಕುತಂತ್ರ ಅಂದ್ರೆ ಕಾಕ್ರೋಚ್ ಸುಧಿ ಕೈಯಲ್ಲಿರುವ ಪವರ್ ಅನ್ನ ನಾಶ ಮಾಡೋದು. ಚಂದ್ರಪ್ರಭಾ ಹೊರಗೆ ಹೋಗೋದು ನಿಶ್ಚಯವಾಗಿದ್ರು ಸುಧಿಗೆ ಆ ಪವರ್ ಬಳಸೋ ಪರಿಸ್ಥಿತಿ ತಂದಿಟ್ಟಿದ್ದು ಒಂದು ಪ್ರೀ ಪ್ಲಾನೆಡ್ ತಂತ್ರವೇ ಆಗಿತ್ತು. ಒಟ್ನಲ್ಲಿ ಬಿಗ್ ಬಾಸ್ ಮನೆಗೆ ಹೋಗಿ ಯಾರು ಉದ್ಧಾರ ಆಗಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಆದ್ರೆ ಹೆಚ್ಚಿನ ಜನರಂತೂ ಅವಮಾನ ಮಾಡಿಸ್ಕೊಂಡು ಗೌರವ ಕಳ್ಕೊಂಡು ಹೊರಗೆ ಬರೋ ಸಂಪ್ರದಾಯವಂತೂ ಇನ್ನೂ ಮುಂದುವರೆದಿದೆ. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ ವಿಶೇಷತೆ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.